ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಎಸ್ ಬಾಲರಾಜ್. Doctor B R Ambedkar ಅವರು ಬರೆದಿರುವ ಸಂವಿಧಾನದ ಹಕ್ಕನ್ನ ನಾವು ಚಲಾಯಿಸುವಂತ ದಿವಸ. ಪ್ರಜಾಪ್ರಭುತ್ವದಲ್ಲಿ ಮತದಾನ ಹಕ್ಕನ್ನ ಚಲಾಯಿಸೋದು ನಮ್ಮ ಕರ್ತವ್ಯ. ಉತ್ತಮ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ಲಿಕ್ಕೆ ಇದೊಂದು ಸದಾವಕಾಶ. ದಯಮಾಡಿ ತಾವೆಲ್ಲರೂ ಮತಗಟ್ಟೆಗೆ ತೆರಳಿ ತಮ್ಮ ಹಕ್ಕನ್ನ ಚಲಾಯಿಸೋದ್ರ ಮುಖಾಂತರ ಪ್ರಜಾಪ್ರಭುತ್ವವನ್ನ ಗೌರವಿಸಿ. ಧನ್ಯವಾದಗಳು.
ಈ ದಿನ ಮತದಾನ ದಿನವಾಗಿದ್ದು ಎಲ್ಲ ಮತದಾರರು ತಪ್ಪದೇ ಮತದಾನ ಫಸ್ಟ್ ಹಾಜರಾಗಿ ಮತವನ್ನು ನೀಡಬೇಕಾಗಿ ಎಲ್ಲರನ್ನೂ ಕೇಳ್ಕೊಳ್ತೀವಿ. ಮತ್ತೆ ನಾವಿಲ್ಲಿ ನೂರ ಮೂವತ್ತೊಂಬತ್ತು, ನೂರ ನಲವತ್ತು, ನೂರ ನಲವತ್ತ ನಾಲ್ಕು ಬೂತ್ಗಳು ನಮ್ಮ ದೇವನಪೇಟೆ ಶಾಲೆಗೆ ಬಂದಿದೆ. ಅದರಲ್ಲಿ ನಮ್ಮ ಮತದಾರರು ಉತ್ಸಾಹದಿಂದ ಬಂದು, ಬಿಸಿಲಾದರೂ ಸಹ ಉತ್ಸಾಹದಿಂದ ಬಂದು ಮತದಾನ ಮಾಡ್ತಿದ್ದಾರೆ. ತುಂಬಾ ಸಂತೋಷ ಆಗ್ತಿದೆ ಅಂತ ಹೇಳ್ತಾ ಎಲ್ಲ ಮತದಾರರು ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಎಲ್ಲರೂ ತಪ್ಪದೇ ಯಾವ ಪಕ್ಷಕ್ಕಾಗ್ಲಿ ಏನಾರ ಆಗ್ಲಿ ಓಟ್ ಹಾಕಿ, ಆದ್ರೆ ತಪ್ಪದೇ ತಮ್ಮ ಮತದಾನವನ್ನು ವೇಸ್ಟ್ ಮಾಡ್ಕೊಳ್ಳದೆ ದಯವಿಟ್ಟು ವೋಟ್ ಮಾಡಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಇದುವರೆಗೂ ಈಗ?
ಈ ಬೂತ್ ಹೆಚ್ಚು ಕಮ್ಮಿ ಇವಾಗ ಮುನ್ನೂರು ಮುನ್ನೂರೈವತ್ತು ಓಟ್ ಆಗಿರ್ಬೇಕು ಸರ್. ಇವಾಗ
ಒಟ್ಟು ಎಷ್ಟು ಓಟಿದೆ ಸರ್ ಇಲ್ಲಿ?
ಸಾವಿರದ ಎಂಬತ್ತೊಂದು.
Okay sir, thank you.
ಪ್ರಜಾಪ್ರಭುತ್ವದ ಹಬ್ಬ ಈ ದಿನ ನಡೀತಾ ಇದೆ. ಆದ್ರೆ ದುರಂತ ಅಂತಂದ್ರೆ ಜನರು ಪ್ರಜಾಪ್ರಭುತ್ವ ಉಳಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ನಾವು ನಮ್ಮ ನಮ್ಮ ಹಕ್ಕನ್ನ ಬಂದು ಚಲಾಯಿಸಬೇಕು. ಆದ್ರೆ ಬರೀ ಇಪ್ಪತ್ತ ಎರಡು ಪರ್ಸೆಂಟ್ ಆಗಿದೆ ಇಲ್ಲಿ ತನಕ. ನೂರು ಪರ್ಸೆಂಟ್ಗೆ ನಾವು ರೀಚ್ ಆಗ್ಬೇಕಿತ್ತೆ. ಆದ್ರೆ ಜನ ಇನ್ನೂ ಯಾರು ಬಂದು ಮತದಾನ ಮಾಡದೇ ಇರೋದ್ರಿಂದ ದಯಮಾಡಿ ಇನ್ನೂ ಟೈಮ್ ಇದೆ, ಹೊರಗಡೆ ಬಂದು ಮತದಾನ ಮಾಡಿ. ಯಾಕೆಂತಂದ್ರೆ ಪ್ರಜಾಪ್ರಭುತ್ವ ಉಳಿಸ್ಕೋಬೇಕು ಅಂತಂದ್ರೆ ನಾವು ನಮ್ಮ ಹಕ್ಕನ್ನ ಚಲಾಯಿಸಿದಾಗ ಮಾತ್ರ ಸಾಧ್ಯ. ಯಾಕೆಂತಂದ್ರೆ ಒಳ್ಳೆ ಉತ್ತಮ ನಾಯಕನ್ನ ಆಯ್ಕೆ ಮಾಡ್ಕೋಬೇಕು ಅಂತಂದ್ರೆ ಅದು ನಮ್ಮ ಕೈಯಲ್ಲಿ ಮಾತ್ರ ಇರುವಂತದ್ದು. ಈ ಮತದಾನದ ಮೂಲಕವೇ ಅದನ್ನ ನೆರವೇರಿಸ್ಕೋಬೇಕು. ಮತ್ತೆ ನಮ್ಮ ದೇಶದ ಪ್ರತಿಯೊಂದು ಅಭಿವೃದ್ಧಿ ವ್ಯವಸ್ಥೆಗೂ ಮತದಾನ ಅನ್ನೋದು ನಾವು ಯಾರನ್ನ ಆಯ್ಕೆ ಮಾಡ್ಕೋತೀವಿ ಆ ಲೀಡರು ಅದನ್ನ ನೆರವೇರಿಸೋದ್ರಿಂದ ದಯಮಾಡಿ ಎಲ್ಲರೂ ಬಂದು ಮತದಾನ ಮಾಡಿ ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.